ಈಗ ಒಬ್ಬರು ಕಂಪ್ಲೇಂಟ್ ಮಾಡಿದಾಗ ಮತ್ತು ಇವರು ಪ್ರಚೋದನೆಕಾರಿ ಹೇಳಿಕೆಗಳು ಕೊಟ್ಟಾಗ, ಜನರಲ್ಲಿ ವೈಷಮ್ಯವನ್ನು ಮೂಡಿಸುವಂಥ ನಡವಳಿಕೆ ಇದ್ದಾಗ ಮತ್ತು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ ಇಡೀ ರಾಜ್ಯ ದೇಶನೇ ನೋಡಿದೆ. ಮತ್ತೊಮ್ಮೆ ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪ್ರಕರಣ, ಅದು ಆ ಸತ್ಯಾಸತ್ಯತೆ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಸಂಸ್ಥೆಯಲ್ಲಿ ಏನಾಯಿತು ಅಂತ ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಆಗಲಿ, ಚೆಕಪ್ ಮಾಡಲಿ, ನಿಜವಾಗ್ಲೂ ಮಾಡಿದರೆ ಅದು ಏನಾಯಿತು ಅಂತ ಕ್ರಮ ತಗೊಳ್ಳೋದು ಬೇರೆ. ಆದರೆ ಅವರ ಒಂದು ರೌಡಿಸಮ್ ಥರ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡುವಂಥದ್ದು, ಪ್ರಚೋದನೆಕಾರಿ ಹೇಳಿಕೆಗಳು ಕೊಡೋದು, ಧರ್ಮ ಧರ್ಮಗಳ ಮಧ್ಯೆ ವೈಷಮ್ಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಅದು ಖಂಡಿತವಾಗಿ ಅಪರಾಧ. ಅದು ಅದರಿಂದ ಮೇಲ್ನೋಟಕ್ಕೆ ಒಂದು ಕಂಪ್ಲೇಂಟ್ ಬಂದಾಗ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಇವರ ಹೇಳಿಕೆಗಳೆಲ್ಲ ನೋಡಿದಾಗ ಕಂಪ್ಲೇಂಟ್ ತಗೊಳ್ಳೇಬೇಕು.
ನನ್ನ
ಈಗ ಎಷ್ಟು ಕಂಪ್ಲೇಂಟ್ಗಳನ್ನ ನಮ್ಮ ಮೇಲೆ ಹಾಕಿದ್ದಾರೆ. ರಾಹುಲ್ ಗಾಂಧಿ ಅವ್ರ ಮೇಲೇನೆ ಯಾವುದೋ ಒಂದು ಭಾಷಣ ಮಾಡಿದ್ದಕ್ಕೆ ಎಫ್ I R ಹಾಕಿ ಜೈಲಿಗೆ ಕಳಿಸೋ ತರ ಅವರ ಒಂದು ಸದಸ್ಯತ್ವವನ್ನು ಸದಸ್ಯತ್ವವನ್ನ ಎಂ ಪಿ ಸದಸ್ಯತ್ವವನ್ನ ತೆಗೆದಾಕ್ತಕ್ಕಂಥ ಕೆಲಸ ಬಿಜೆಪಿಯವರು ಮಾಡಿದ್ದಾರೆ ಅಲ್ವಾ, ನೀವೇ ನೋಡಿದ್ದೀರಾ. ಇಲ್ಲಿ ಬಹಿರಂಗವಾಗಿ ಇವರು ಪ್ರಚೋದನೆಕಾರಿ, ವೈಷಮ್ಯದ, ದ್ವೇಷದ ಮತ್ತು ಒಂದು ರೌಡಿಗಳ ತರ ಬಿಹೇವ್ ಮಾಡ್ತಕ್ಕಂಥ ಕೆಲಸ ವೇದವ್ಯಾಸ ಕಾಮತ್ ಮಾಡಿರುವಂಥದ್ದು ಇದೆಲ್ಲ ಎಲ್ಲ ನೀವು ನೋಡಿದಿರ, ನಾವು ನೋಡಿದೀವಿ. ಪಾಪ ಮಕ್ಕಳನ್ನ, ಶಾಲೆಯ ಮಕ್ಕಳನ್ನ, ಅವರ ಮಕ್ಕಳಲ್ಲೂ ಕೂಡ ಆ ಒಂದು ಅವರನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ಅಪರಾಧ ಅವೆಲ್ಲ. ಅದೇ ಅದೆಲ್ಲ ತನಿಖೆ ಆಗ್ಲಿ, ಪೊಲೀಸ್ ಎಫ್ I R ಮಾಡಿದ್ರೆ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಮತ್ತು ಶಾಲೆಯ ವಿಚಾರದಲ್ಲಿ ಅದು ಈಗಾಗಲೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಒಂದು ಎನ್ಕ್ವೈರಿ ಮಾಡೋದಕ್ಕೆ ಅವರು ಒಂದು ಆದೇಶ ಮಾಡಿದ್ದಾರೆ, ಅಲ್ಲಿ ಎನ್ಕ್ವೈರಿ ಆಗ್ತದೆ. ಇನ್ನೇನಾಗಬೇಕು?
ಅಂದರೆ ನಿನ್ನೆ ಪೇರೆಂಟ್ಸ್ ನಿನ್ನೆ.
ಸರ್, ಈಗ ಅವ್ರು ಹೇಳ್ತಿರೋದು.
ಅವರು ಕಂಪ್ಲೇಂಟ್ ಅಲ್ಲಿ ಬರೀ ಶಾಲೆ ಹತ್ರ ಇದ್ರು ಅಂತ ಏನು ಹೇಳಿರ್ಲಿಲ್ಲ, ಅವ್ರು ಪ್ರಚೋದನೆಕಾರಿ ಮಾತುಗಳಾಡಿದ್ದಾರೆ ಅದೆಲ್ಲ ಹೇಳಿ ಆ ಕಂಪ್ಲೇಂಟು ಕೂಡ ಇದೆ. ಒಂದು ಕ್ರಿಶ್ಚಿಯನ್ ಸಮುದಾಯದ ಮೇಲೆ ಕ್ರಿಶ್ಚಿಯನ್ ಶಾಲೆಗಳಿಗೆ ಹಿಂದೂಗಳು ಹೋಗಬಾರ್ದು ಅಂತ ಹೇಳುವಂತ ಹೇಳಿಕೆಗಳೆಲ್ಲ ಕೊಟ್ಟಿದ್ದಾರೆ. ಸೊ ವಾತಾವರಣವನ್ನ ಒಂದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಅವ್ರದ್ದು ಒಂದು ಪಾತ್ರ ಇದೆ. ಅದು ಅವ್ರು ಓಪನ್ ಆಗಿ ಅವ್ರು ಹೇಳ್ಕೊಂಡಿದ್ದಾರೆ, ಅದಕ್ಕೆ ಎವಿಡೆನ್ಸ್ ಇದೆ. ಶಾಲೆ ಹತ್ರನೇ ಇರಲಿಲ್ಲ ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅದೇನು ಎಕ್ಸ್ಕ್ಯೂಸ್ ಅಲ್ಲ ತಾನೇ. ಇಲ್ಲಿಂದ ಏನಾದ್ರು ಹೇಳಿಕೆ ಕೊಟ್ಟರು ಕೂಡ, ಇಲ್ಲಿ ಅವರು ಬೇಕಾದ್ರೆ ಲಂಡನ್ ಕೂತ್ಕೊಂಡು ಹೇಳಿಕೆ ಕೊಟ್ಟಿದ್ರು ಕೂಡ ಅದು ತಪ್ಪಾಗಿರೋದು. ಸೊ ಅದ್ರ ಮೇಲೆ ಎಫ್ I R ಆಗಿದೆ, ಪೊಲೀಸ್ ತನಿಖೆ ಮೇಲೆ ನಾವೇನು ಹಸ್ತಕ್ಷೇಪ ಮಾಡಲ್ಲ, ಅದು ಇನ್ವೆಸ್ಟಿಗೇಟ್ ಮಾಡಲಿ. ಮತ್ತೆ ಶಾಲೆಯಲ್ಲಿ ನಡೆದಿರತಕ್ಕಂಥ ಘಟನೆಗಳ ಬಗ್ಗೆನೂ ಕೂಡ ಎನ್ಕ್ವೈರಿ ನಡೀಲಿ.